Hi friends, welcome back to my channel. So ಇವಾಗ ಒಂದು ಡ್ಯೂಟಿ ಬಿದ್ದಿದೆ, ಪ್ರೀಮಿಯರ್ ಡ್ಯೂಟಿ, ಪ್ರೆಸ್ಟೀಜ್ ಅಪಾರ್ಟ್ಮೆಂಟಿಂದ. ಸೊ ನೋಡಿ, ಇಲ್ಲೇ ಇರೋದು ಪಿಕಪ್ಪು. ಬಟ್ ಯೂ ಟರ್ನ್ ಮಾಡ್ಕೊಂಡು ತೋರಿಸ್ತಾ ಇದೆ. ನಾವು ಆಪೋಸಿಟಲ್ಲೇ ಹೊಡೆದ್ಬಿಡೋಣ. ಆಪೋಸಿಟಲ್ಲೇ ಹೊಡೆದ್ಬಿಟ್ಟು ಕಸ್ಟಮರ್ನ ಪಿಕ್ ಮಾಡಿ ಹೆಸರುಘಟ್ಟಾಗೆ 10 ಕಿಲೋಮೀಟ್ರ್ ಇದೆ, 277 ರೂಪಾಯಿ ತೋರಿಸ್ತಾ ನನಗೆ. ಸೊ ಹಂಗಾಗಿ ಪಿಕ್ ಮಾಡಿದೆ. ಬೇರೆ ಎಲ್ಲ ರೇಟ್ ಕಮ್ಮಿ ಇತ್ತು, ಇದೊಂದು ಸ್ವಲ್ಪ ರೇಟ್ ಚೆನ್ನಾಗಿದ್ದಿದ್ದರಿಂದ ಡ್ಯೂಟಿ ಪಿಕ್ ಮಾಡಿದೆ. ಬನ್ನಿ ಹೋಗಿ ಕಸ್ಟಮರ್ನ ಪಿಕ್ ಮಾಡ್ಬಿಟ್ಟು ಡ್ರಾಪ್ ಮಾಡೋಣ. ಎಲ್ಲಿ ನೋಡೋಣ, ಹೆಸರುಘಟ್ಟ ಮೇನ್ ರೋಡ್ ಅಂತ ಅಷ್ಟೇ ತೋರಿಸ್ತು, ಎಲ್ಲಿ ಅಂತ ಗೊತ್ತಿಲ್ಲ, ನೋಡೋಣ. ಏನೇ ಹೇಳಿ ಕೆಲವೊಂದು ಅಪಾರ್ಟ್ಮೆಂಟ್ಗಳು ಏನು ಸೈಕ್ ಆಗಿದ್ದಾವೆ ಅಂದರೆ ನೋಡಿ, ಇದು ಪ್ರೆಸ್ಟೀಜ್ ಅಪಾರ್ಟ್ಮೆಂಟು. ಸೊ ಟವರ್ 6 ನನಗೆ ಡ್ಯೂಟಿ ಇರೋದು. ಹೆವಿ ದೊಡ್ಡದಾಗಿದ್ದಾವೆ ಗುರು ಅಪಾರ್ಟ್ಮೆಂಟ್ಗಳು. ಏನು ಅಪಾರ್ಟ್ಮೆಂಟ್ ಒಳಗಡೆ ರೌಂಡ್ ಹೊಡೆದ್ರೇ ನಾನು ನಮ್ಮ ಅಪಾರ್ಟ್ಮೆಂಟೇ ದೊಡ್ಡದು ಅಂದ್ಕೊಂಡ್ಬಿಟ್ಟಿದ್ದೆ ಎಷ್ಟೋ ದಿವಸ ನಿಜವಾಗ್ಲೂ. ಯಾಕಂದರೆ ನೋಡಿರಲಿಲ್ಲ ನಾನು ಇಲ್ಲಿ ಒಳಗಡೆ ಎಲ್ಲ ಅಪಾರ್ಟ್ಮೆಂಟ್ಗಳು ಹೆಂಗಿರುತ್ತೆ ಅಂತ. ನೋಡಿ, ನಮ್ಮ ಅಪಾರ್ಟ್ಮೆಂಟೇ ದೊಡ್ಡದು ಅಂದ್ಕೊಂಡಿದ್ದೆ. ಇದು ಆಚೆಯಿಂದ ನೋಡೋಕೆ ಅಷ್ಟು ದೊಡ್ಡದು ಅಂತ ಅನ್ಸೋದೇ ಇಲ್ಲ. ಬಟ್ ಒಳಗಡೆ ಎಂಟ್ರಾದರೆ ಮಾತ್ರ ನಿಜವಾಗ್ಲೂ ಸೈಕ್ ಅಂದ್ಕೊಳ್ಳಿ. ಇದು ಅಪಾರ್ಟ್ಮೆಂಟ್ ಒಂಥರ ಮಸ್ತ್ ಅಪಾರ್ಟ್ಮೆಂಟ್ ಇದು. ಎಷ್ಟು ದೊಡ್ಡದಾಗಿ, ಎಷ್ಟು ಸಿಸ್ಟಮ್ಯಾಟಿಕ್ಕಾಗಿ ಪಾರ್ಕಿಂಗ್ ಎಲ್ಲ ಅಂಡರ್ಗ್ರೌಂಡ್ ಪಾರ್ಕಿಂಗ್ಗಳು ಕೊಟ್ಟವನೆ. ನಮ್ಮ ಅಪಾರ್ಟ್ಮೆಂಟಲ್ಲೂ ಕೊಟ್ಟವನೆ, ಎಲ್ಲ ಆಚೆ ಹಾಕ್ಬಿಟ್ಟವನೆ ಪಾರ್ಕಿಂಗ್ಗಳನ್ನ. ಟವರ್ 6 ಅಂತೆ ಗುರು. ನಾನು ಟವರ್ 5 ಹತ್ರ ಇದ್ದೀನಿ ಇವಾಗ. ಟವರ್ 6 ಎಲ್ಲಿ ಬರೋದು? ಓಕೆ, ಟವರ್ 6 ಇಲ್ಲೇ ಇರೋದು. ಸೊ ಇಲ್ಲೇ ಹಾಕೋಣ ಗಾಡಿನ. ಬರ್ಬೋದು ಕಸ್ಟಮರ್ ನೋಡಿ, ಟವರ್ 6. ವೆಯ್ಟ್ ಮಾಡೋಣ ಇವಾಗ. ಲೊಕೇಶನಿಗೆ ಬಂದು. ಸೊ ನಾನು ಬಂದಿನ ಇಷ್ಟು ಹೊತ್ತಾಯ್ತು, 5 ನಿಮಿಷ ಆಗ್ತಾ ಬಂತು. ವೇಟಿಂಗ್ ಟೈಮು ಆನ್ ಆಗೋಗಿದೆ ಆಲ್ರೆಡಿ. ಸೊ ಕಸ್ಟಮರ್ ಇನ್ನೂ ಬಂದಿಲ್ಲ. ಹಲೋ, ನೋಡಿ ಇವಾಗ ಬರ್ತವ್ರೆ ಕಸ್ಟಮರಲ್ಲಿ. ಇಷ್ಟೋ ತನಕ ವೇಟ್ ಮಾಡಿದೆ ನಾನೆಲ್ಲ, ಕ್ಯಾನ್ಸಲ್ ಆಗುತ್ತೆ ಅಂದ್ಕೊಂಡೆ, ಇಲ್ಲ ಪಾಪ ಬಂದರು. ಸೊ ಬನ್ನಿ ಡ್ರಾಪ್ ಮಾಡಿದೆ ಇವಾಗ ಹೋಗ್ಬಿಟ್ಟು. ಸೊ ಕಸ್ಟಮರ್ನ ಬಂದು ದೊಡ್ಡಬೆಲ್ಕೆರೆ ಹತ್ರ ಕಸಿಪಕ್ಕೆ ಡ್ರಾಪ್ ಮಾಡಿದೆ. ಸೊ ನೋಡಿ ಕಸಿಪು, ಅಲ್ಲಿಂದ ಇನ್ನೊಂದು ಡ್ಯೂಟಿ ಬಿದ್ದಿದೆ, ಅಬ್ಬಿಕೆರೆ ಮೇನ್ ರೋಡ್ ಪಿಕಪ್ ಇರೋದು, ಅಲ್ಲಿಂದ ಸಿಂಗನಾಯಕನಹಳ್ಳಿಗೆ. ಸೊ ಬನ್ನಿ ಹೋಗೋಣ, ನೆಕ್ಸ್ಟ್ ಕಸ್ಟಮರ್ನ ಪಿಕ್ ಮಾಡ್ಕೊಳೋಣ. ಪಿಕಪ್ ಬಂದು 3.6 ಕಿಲೋಮೀಟ್ರ್ ಇದೆ. ಸೊ ಆ್ಯಕ್ಚುಲಿ ಫೋನ್ನ ಪೊಸಿಷನ್ ಚೇಂಜ್ ಮಾಡಿದ್ದೀನಿ. ಈ ಫೋನು ಆ್ಯಕ್ಚುಲಿ ನಂದು Ola Uber use ಮಾಡೋ ಫೋನ್ ಆ್ಯಕ್ಚುಲಿ ಇಲ್ಲಿರ್ತಾಯಿತ್ತು. ಸೊ ಇವಾಗ ಅಲ್ಲಿ ಈ ಫೋನ್ನ ಪ್ಲೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಸೊ ನೋಡಿ, ಇನ್ಮೇಲಿಂದ ಈ ಫೋನ್ ಅಲ್ಲಿ ಪ್ಲೇಸ್ ಆಗಿರುತ್ತೆ. ಸೊ ಯಾಕಂದರೆ ಗಾಡಿ ಓಡ್ಸೋಕ್ಕೆ ರಿಸ್ಕ್ ಅನ್ಸಲ್ಲ, ಕೈಯಲ್ಲಿ ಹಿಡ್ಕೋಬೇಕು ಫೋನ್ ಅಂದರೆ ತುಂಬ ಹೆವಿ ರಿಸ್ಕ್ ಆಗುತ್ತೆ. ಸೊ ನೀಟಾಗಿ ಅಲ್ಲಿ ಫೋನ್ನ ಪ್ಲೇಸ್ ಮಾಡಿಬಿಟ್ಟು ನಾನು ಫ್ರೀಯಾಗಿ ಮಾತಾಡ್ಬೋದು ಅಂತ. ಸೊ ಇನ್ನೊಂದು ಫೋನ್ನ ಈ ಕಡೆ ಪ್ಲೇಸ್ ಮಾಡ್ಕೊಂಡಿದ್ದೀನಿ ಅದು. ಆ್ಯಂಡ್ ಇನ್ನೊಂದು ಏನು ರೀಸನ್ ಇಲ್ಲಿ AC vent ಹತ್ರ ಹಾಕೋಕ್ಕೆ ಅಂದರೆ, ಸೊ ಫೋನ್ ಹೀಟ್ ಆಗುತ್ತೆ ಯಾವಾಗಲೂ ಆನಲ್ಲಿರೋದ್ರಿಂದ. ಸೊ ಇಲ್ಲಿ AC ಆನಲ್ಲಿರುತ್ತೆ. AC ಆನಲ್ಲಿದ್ದಾಗ ಫೋನು ಅಷ್ಟು ಹೀಟ್ ಆಗಲ್ಲ. ಸೊ ಫೋನು ಕೂಲ್ ಆಗಿರುತ್ತೆ ಆ್ಯಂಡ್ ನನಗೂ ಓಡ್ಸೋಕ್ಕೆ ಕಂಫರ್ಟಬಲ್ ಆಗಿರುತ್ತೆ. ಇಲ್ಲಿ ನೋಡ್ಕೊಂಡು ಓಡ್ಸೋಕ್ಕೆ ಈಸಿ ಆ್ಯಕ್ಚುಲಿ, ಅಲ್ಲಿ ನೋಡ್ಕೊಂಡು ಓಡ್ಸೋಕ್ಕಿಂತ. ಸೊ ಅದಕ್ಕೋಸ್ಕರ ಹಿಂದೆ ಆಂಬುಲೆನ್ಸ್ ಬರ್ತೈತಲ್ಲ ಗುರು, ಬೇಗ ಹೋಗ್ಬಿಡ್ಬೇಕು. ಸೊ ನನಗೂ ಈಸಿ ಆಗುತ್ತೆ, ಮಾತಾಡಿಕೊಂಡು ಫ್ರೀಯಾಗಿ ಗಾಡಿ ಓಡಿಸ್ಬೋದು ನಾನು. ಸೊ ಮ್ಯಾಪ್ ನೋಡೋಕ್ಕೂ ಕೂಡ ಈಸಿ ನನಗೆ, ಇಲ್ಲೇ ಸಿಗೋದ್ರಿಂದ ಹಿಂಗೆ ಕಣ್ಣು ಆಡಿಸ್ಬೋದು. ಇಲ್ಲ ಆದರೆ ಹಿಂಗೆ ನೋಡ್ಕೊಂಡು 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 ಸೆಟ್ ಆಗಲ್ಲ. ಅದಕ್ಕೋಸ್ಕರ ಫೋನ್ನ ಪ್ಲೇಸ್ಮೆಂಟ್ ಚೇಂಜ್ ಆಗಿದೆ. ನಾನು ಕ್ಲಿಯರಾಗಿ ಕಾಣಿಸ್ತೀನಿ ನಿಮಗೆ. ಇಷ್ಟು ದಿವಸ ಬರೀ ಮುಖ ಮಾತ್ರ, ಅದು ಒಂದೊಂದು ಆ್ಯಂಗಲಲ್ಲಿ ಮುಖ ಅರ್ಧ ಮುಖ ಕಾಣಿಸಿದೆ ಕೆಲವೊಂದು ವೀಡಿಯೋಸಲ್ಲಿ. ಸೊ ಹಂಗೆಲ್ಲ ಪ್ರಾಬ್ಲಮ್ ಬೇಡ ಅಂದ್ಬಿಟ್ಟು ಇದು ಕಂಫರ್ಟಬಲ್ ಆಗಿದೆ ಅಂದ್ಬಿಟ್ಟು ಸೊ ಕುತ್ಕೊಂಡು ಆವಾಗಲೇ ಚೆಕ್ ಮಾಡಿ ಸೆಟ್ ಮಾಡಿದ್ದೀನಿ. ಹೆಂಗಿದೆ ಹೇಳಿ, ಈ ವ್ಯೂ ಓಕೆನಾ ಅಥವಾ ಮೊದಲು ಮಾಡ್ತಾ ಇದ್ನಲ್ಲ ಅದೇ ಓಕೆನಾ ಯಾವುದು ಅಂತ ಕಮೆಂಟ್ ಹಾಕಿ. ನೀವು ಯಾವುದು ಓಕೆ ಅಂತೀರೋ ಅದರ ಅದೇ ವ್ಯೂ ಅಲ್ಲೇ ಮಾಡ್ತೀನಿ ವಿಡಿಯೋನ. ಸೊ ಇದು ಇನ್ನೊಂದು ಏನು ಪ್ರಾಬ್ಲಮ್ ಆಗುತ್ತೆ, ನಾನು ಪದೇ ಪದೇ ಆ ಕಡೆ ತಿರುಗಿ ತಿರುಗಿ ನೋಡ್ತಾ ಇರ್ತೀನಿ ಅಷ್ಟೇ. ಬಟ್ ಎಕ್ಸಾಕ್ಟಾಗಿ ಕ್ಯಾಮ್ರಾನೇ ನೋಡ್ಕೊಂಡು ಮಾಡೋಕ್ಕಾಗಲ್ಲ ಗಾಡಿ ಓಡಿಸ್ಬೇಕಾದ್ರೆ. ಮೇನಾಗಿ ಗಾಡಿ ನಿಲ್ಸಿತ್ತು ಅಂದರೆ ಈಸಿಯಾಗಿ ನೋಡಿಕೊಂಡು ಮಾತಾಡ್ಬೋದು ಈ ಥರ ಕುತ್ಕೊಂಡು ನಾನು. ಬಟ್ ಗಾಡಿ ಓಡಿಸ್ಬೇಕಾದ್ರೆ ಆಗಲ್ಲ, ಅದೊಂದು ಡ್ರಾಬ್ಯಾಕ್ ಇದೆ. ಇಲ್ಲಿ ಏನಾಗುತ್ತೆ, ಈ ಗಾಡೀಲಿ ಆ್ಯಕ್ಚುಲಿ ಡಿಸ್ಪ್ಲೇ ಹೈಟ್ ಕೊಟ್ಟಿರೋದ್ರಿಂದ ಇಲ್ಲೆಲ್ಲೂ ಹಿಡ್ಕೊಳಕ್ಕಾಗಲ್ಲ ಹತ್ರ. ಸೊ ಅದು ತುಂಬ ದೂರ ಆಯಿತು ಆ್ಯಕ್ಚುಲಿ, ನಾನು ಝೂಮ್ ಮಾಡೋದು ಮರ್ತೋದೆ ಅನ್ಸುತ್ತೆ. ಓಕೆ, ಇವಾಗ ಹೆಂಗೆ ಕಾಣಿಸ್ತಿದ್ಯಾ ಗೊತ್ತಿಲ್ಲ, ಝೂಮ್ ಮಾಡಿದ್ದೀನಿ. ಈ ಥರ ಇದೆ. ಇಲ್ಲಿ ಏನದು ಸಾರಿ, ಆ್ಯಂಡ್ರಾಯ್ಡ್ ಡಿವೈಸ್ ಹೈಟ್ ಇರೋದ್ರಿಂದ ಅಲ್ಲೆಲ್ಲೂ ಪ್ಲೇಸ್ ಮಾಡೋಕ್ಕೆ ಆಗಲ್ಲ. ಸೊ ಆಮೇಲೆ ಅಲ್ಲೇನಾದ್ರು ಫೋನ್ ಪ್ಲೇಸ್ ಮಾಡಿದ್ರೆ ನನಗೆ ಅದು ವ್ಯೂ ಪಾಯಿಂಟ್ ಸಿಗಲ್ಲ ಆ ಕಡೆ ಎಂಡ್ದು. ಅದಕ್ಕೋಸ್ಕರ ಇದು ಪರ್ಫೆಕ್ಟ್ ಜಾಗ ಅಂದ್ಬಿಟ್ಟು ಇಲ್ಲಿ ಮಾಡಿದ್ದೀನಿ. ನೋಡಿ, ಇವಾಗ ಸ್ವಲ್ಪ ಬೇಗನೂ ಹೋಗ್ಬೋದು ಕಸ್ಟಮರ್ ಲೊಕೇಶನ್ಸ್ಗೆ ಮಾತಾಡ್ಕೊಂಡು ವೀಡಿಯೋ ಮಾಡಿಕೊಂಡು. ಸೊ ಹಂಗಾಗಿ ಇನ್ನೂ 2.3 ಕಿಲೋಮೀಟರ್ಸ್ ಇದೆ ಗುರು. ಇದು ಯಾವುದು ಕಚ್ಚಡ ರೋಡಲ್ಲಿ ಬಂದ್ಬಿಟ್ಟು ನಾನು ನೋಡಿ ಇಲ್ಲಿ ರೋಡ್ ಹೆಂಗೈತೆ ಅಂತ ಹೋಗ. ಸೊ ಹಾಯ್ ಫ್ರೆಂಡ್ಸ್, ಫಸ್ಟ್ ಡ್ಯೂಟಿದು ಮತ್ತು ಇವಾಗಿನ ಡ್ಯೂಟಿದು. ಇವಾಗ ಬಂದ್ಬಿಟ್ಟು ಯಲಹಂಕ RTO ಆಫೀಸ್ಗೆ ಇದ್ದಿದ್ದು ಡ್ರಾಪು. ಸೊ ಎರಡು ತೋರಿಸ್ತೀನಿ ನಿಮಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ.
ನೋಡಿ, ಇವಾಗಿಂದ ಬಂದ್ಬಿಟ್ಟು 223 ಕೊಟ್ಟಿದ್ದಾನೆ. ಫಸ್ಟ್ ಡ್ಯೂಟಿ ಬಂದ್ಬಿಟ್ಟು 269, 270 ಅಂದ್ಕೊಳ್ಳಿ. 270 ಕೊಟ್ಟಿದ್ದಾನೆ ಫಸ್ಟ್ ಡ್ಯೂಟಿದು. RTO office ಹತ್ರ ಇದ್ದೀನಿ ಇವಾಗ. ನೋಡೋಣ ನೆಕ್ಸ್ಟ್ ಎಲ್ಲಿಗೆ ಬೀಳುತ್ತೆ ಡ್ಯೂಟಿ ಅಂತ. RTO ಆಫೀಸಿಂದ ಬೀಳೋ ಡೌಟು. ಇಲ್ಲಿ ಆಲ್ರೆಡಿ ಬೇಜಾನ್ ಗಾಡಿಗಳಿವೆ, ಎಲ್ಲೋ ಬೋರ್ಡ್ ಗಾಡಿಗಳೇ ಏನಿಲ್ಲ ಅಂದ್ರೆ ಒಂದು 15 ಅವೆ ಇಲ್ಲಿ. ಆದರೆ ಡ್ರೈವರ್ಗಳು ಮಾತ್ರ ಇಲ್ಲ, ಗಾಡಿಗಳು ಮಾತ್ರ ಅವೆ. ಏನೋ ಪಾಪ ಮಾಡ್ಸೋಕೆ ಬಂದಿರ್ತಾರೆ. ಸೌಂಡ್ ಬರ್ತೈತೆ, ಡ್ಯೂಟಿನೇ ತೋರಿಸ್ತಾ ಇಲ್ಲ. ಅದು ಗುರು, ಇದು ಸೂರ್ಯೋದಯ ಲೇಔಟ್ ಅಂತೆ. ನೋಡೋಣ ಕೊಡ್ತಾನ ಡ್ಯೂಟಿ ಅಂತ. ಮ್ಯಾಚಿಂಗ್ ಅಂತ ಇದೆ ನೋಡಿ. ಓ, ಕೊಟ್ಟೆ ಬಿಟ್ಟ ಗುರು. 96 ರೂಪಾಯಿ 80 ಪೈಸೆ. ಇಲ್ಲೇ ಇರೋದು, ಬನ್ನಿ ಪಿಕ್ ಮಾಡ್ಕೊಂಡು ರಾಜಾನುಕುಂಟೆ ಡ್ರಾಪ್ ಮಾಡ್ಬಿಡೋಣ. ಲೊಕೇಶನಲ್ಲಿ ಬಂದು ನಿಂತ್ಕೊಂಡಿದ್ದೀನಿ, ಕ್ಯಾನ್ಸಲ್ ಮಾಡ್ತವ್ರೆ. 28 ರೂಪಾಯಿ ಕೊಟ್ಟ ಕ್ಯಾನ್ಸಲೇಷನ್ ಚಾರ್ಜಸ್ಸು. ಏನು ಮಾಡೋಣ 28 ರೂಪಾಯಿ ತೊಗೊಂಡು? ಏನು 28 ರೂಪಾಯಿ ನೋಡಿ, 60 ರೂಪಾಯಿ ಕೊಡ್ತಾ ಇದ್ದವನು ಕ್ಯಾನ್ಸಲೇಷನ್ ಚಾರ್ಜಸ್ ಅಂತ, ಇವಾಗ 28 ರೂಪಾಯಿ ಕೊಡೋದು ಅವನೇ. ಬಂದು ಬರಲ್ಲ ಅಂದಮೇಲೆ ಬುಕ್ ಮಾಡೋಕೆ ಹೋಗ್ಬಾರ್ದು, ಮುಚ್ಕೊಂಡು ಇದ್ಬಿಡ್ಬೇಕು ಮನೇಲೇ ಸುಮ್ಮನೆ. ಬರಲ್ಲ ಅಂದಮೇಲೆ ಏನಕ್ಕೆ ಬುಕ್ ಮಾಡ್ಬಿಟ್ಟು ನಮಗೆ ಹಿಂಸೆ ಇಡಬೇಕು? ನಮ್ಮ ಪಾಡಿಗೆ ನಾವು ಬೇರೆ ಕಡೆ ಎಲ್ಲರೂ ಹೋಗ್ತೀವಿ ತಾನೆ. ಏನು ಟೈಮಿಗೆ ಬೆಲೆನೇ ಇಲ್ಲ ಅನ್ಸುತ್ತೆ ಇವ್ರ ಹತ್ರ ಎಲ್ಲ, ಇಡಿಯಟ್ಸ್. ಸೊ ಫ್ರೆಂಡ್ಸ್, ಇಲ್ಲಿಂದಾನೆ ರಾಜನಕುಂಟೆ ಪೊಲೀಸ್ ಸ್ಟೇಷನ್ ಹತ್ರ ಒಂದು ಸಿಕ್ಕಿದೆ ರ್ಯಾಪಿಡೋದಲ್ಲಿ. ಸೊ ಕಸ್ಟಮರ್ ಲೊಕೇಶನ್ಗೆ ಹೋಗ್ತಾ ಇದ್ದೀನಿ ಇವಾಗ. ನೋಡಿ, 1.9 ಕಿಲೋಮೀಟ್ರ್ ಇದೆ ಕಸ್ಟಮರ್ ಲೊಕೇಶನ್ನು. 561257 ಎಲ್ಲಿ ಇದು ಪಿನ್ ಕೋಡು? ಏನು ಅಡ್ರೆಸ್ ನೋಡ್ರಿ ಹಿಂಗೆ ಕೊಟ್ಟರೆ ಹೆಂಗೆ ಹೋಗೋಣ? ಯಾವ ಏರಿಯಾ ಅಂತಲೇ ಗೊತ್ತಿಲ್ಲ. ಅದೇ ಸುಮ್ಮನೆ ಹೋಗ್ಬೇಕಷ್ಟೇ. ಸೊ ಓಕೆ, ಇವಾಗ ರಾಜನಕುಂಟೆ ಡ್ರಾಪ್ ಮಾಡಿಬಿಟ್ಟು ಕಸ್ಟಮರ್ನ. ಕಸ್ಟಮರು ಫಸ್ಟ್ ಟೈಮು ಎತ್ಕೊಳಕ್ಕೆ ಹೋದೆ ಆ್ಯಕ್ಚುಲಿ ರ್ಯಾಪಿಡೋದಲ್ಲಿ 166 ರೂಪಾಯಿ ಇತ್ತು. ಅದನ್ನು ಆ್ಯಪ್ ಕ್ಲೋಸ್ ಆಗೋಯ್ತು. ಓ ಹೋಯ್ತಲ್ಲಪ್ಪ ಡ್ಯೂಟಿ ಅಂದ್ಕೊಂಡೆ. ನೆಕ್ಸ್ಟ್ ನೋಡಿದ್ರೆ ಕಸ್ಟಮರ್ 40 ರೂಪಾಯಿ ಆ್ಯಡ್ ಮಾಡಿಬಿಟ್ಟು ಕೊಡ್ತಾವ್ರೆ, 206 ರೂಪಾಯಿ ಬಂತು. ಹಿಂಗಾಗಿದೆ ಒಳ್ಳೇದಾಯ್ತು ಟ್ರಿಪ್ಪು ಅಂದ್ಕೊಂಡು. ಕೆಲವೊಂದ್ಸಲಿ ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ, ಸೊ ಹಂಗೆ ಆಗಿದ್ದು. ಇವಾಗ 40 ರೂಪಾಯಿ ಜಾಸ್ತಿ ಸಿಕ್ತು ಇಲ್ಲಿಂದ ಇಲ್ಲಿಗೇನೆ. ಅದೇ ಡ್ಯೂಟಿನೇ ಮತ್ತೆ ಪಿಕ್ ಮಾಡಿಕೊಂಡೆ ನಾನೇನೆ. ಸೊ ಹೋಗ್ತಾ ಇದ್ದೀನಿ ಇವಾಗ. 1.4 ಕಿಲೋಮೀಟರ್ಸ್ ಇದೆ ಇನ್ನು. ಕಸ್ಟಮರ್ ಲೊಕೇಶನ್ ರಾಂಗ್ ಹಾಕ್ಬಿಟ್ಟಿದ್ರು ನೋಡಿ. ವೇಟಿಂಗ್ ಟೈಮೇ 5 ನಿಮಿಷ ಮುಗಿದು ಮತ್ತೆ 9 ನಿಮಿಷ ವೇಟಿಂಗ್ ಟೈಮೇ ಆಗೋಗೈತೆ. ಸೊ ಅದಕ್ಕೆ ಇವಾಗ ಅವ್ರ ಹತ್ರ ವಾಟ್ಸಪ್ಪಲ್ಲಿ ಏನೋ ಕಳಿಸಿ ಅಂತ ಹೇಳ್ಬಿಟ್ಟು ಕಳಿಸ್ಕೊಂಡು ಹೋಗ್ತಾ ಇದ್ದೀನಿ.
Turn right, then your destination will be on the right.
ಫ್ರೆಂಡ್ಸ್, ಡ್ರಾಪ್ ಮಾಡಿದೆ ಕಸ್ಟಮರ್ನ ರಾಜನಗುಂಟೆ ಸರ್ಕಲ್ಗೆ. 224 ರೂಪಾಯಿ ಆಗಿದ್ದು ಅವ್ರದ್ದು ವೇಟಿಂಗ್ ಎಲ್ಲ ಸೇರಿ. 200 ರೂಪಾಯಿ ಇಸ್ಕೊಂಡೆ ಚೇಂಜ್ ಇಲ್ಲ ಅಂತ. ಏನು ಮಾಡೋದು, ಚೇಂಜ್ ಇಲ್ಲ ಅಂದಾಗ ಕೆಲವೊಂದು ಸಲ ನಾವು ಸುಮ್ಮನೆ ಆಗಬೇಕಾಗುತ್ತೆ. ಇದೇನಿದು, ಸುರ್ದೇನ್ಪುರ, Yelahanka, Bangalore, Four Seasons, Orchids. ಆರ್ಚಿಡ್ಸಿಂದ ಒಂದು ಡ್ಯೂಟಿ ಬಿದ್ದಿದೆ ಇವಾಗ. ಸೊ ವೇಟ್ ಮಾಡ್ತಾರ ಏನೋ ಗೊತ್ತಿಲ್ಲ. ಭವ್ಯ ಅಂತ ಕಸ್ಟಮರ್ದು. ಏನಿದು ಪಿಕಪ್ ಪಾಯಿಂಟ್ ಎಲ್ಲ ತೋರಿಸ್ತೈತಲ್ಲ. ಒಂದ್ಸಲಿ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಂಬಿಡೋಣ ಫಸ್ಟು. ಸುಮ್ಮನೆ ಬಂದು ಸಿಗಾಕೊಂಡು ಒದ್ದಾಡೋಕ್ಕಿಂತ, ಅಲ್ಲಿ ತನಕ ಹೋಗಿ ಮತ್ತೆ ವಾಪಸ್ ಬರೋಕ್ಕಿಂತ. ಸೊ ಒಂದ್ಸಲಿ ಕಸ್ಟಮರ್ಗೆ ಫೋನ್ ಮಾಡಿ ಎಲ್ಲಿರೋದು exact location. Orchids International School ಅಂತ ತೋರಿಸ್ತೈತೆ. ಇದು ನೋಡಿದ್ರೆ ಬೇರೆ ಎಲ್ಲೋ ಐತೆ ಆರ್ಚಿಡ್ಸು. ಆರ್ಚಿಡ್ಸ್ ಬಂದ್ಬಿಟ್ಟು ಇರೋದು ಸಿಂಗನಾಯಕನಹಳ್ಳಿ ಹತ್ರ. ಸೊ ಇದು ಯೂ ಟರ್ನ್ ನೋಡ್ದು ಇಲ್ಲೆಲ್ಲ ಒಳಗಡೆ ತೋರಿಸ್ತೈತೆ ಗುರು. ಈ ಸಂದಿಲ್ ಐತೆ ಆರ್ಚಿಡ್ಸು. ಒಂದ್ಸಲಿ ಫೋನ್ ಮಾಡ್ಬಿಡೋಣ ಕಸ್ಟಮರ್ಗೆ. ಸೊ ಕಾಲ್ ಮಾಡ್ತಾಯಿದ್ದೀನಿ ಕಸ್ಟಮರ್ಗೆ, ನೋಡೋಣ. ನಂದೇ ನಂಬರ್ ಅದು, ಕನ್ಫ್ಯೂಸ್ ಆಗ್ಬಿಡಿ. Hello.
Hello.
Ma'am, Rapido ma'am.
Hello.
Hello, hello.
Hello.
Ma'am, Rapido ma'am.
Hello.
Hello ma'am, ಕೇಳಿಸ್ತಾ ಇಲ್ವಾ? ಹಲೋ ಹಲೋ ಅಂತ ಮಾತ್ರ ಅಂತವ್ರಿಬ್ರು, ಮಾತಾಡ್ತಾ ಇಲ್ಲ ಕಸ್ಟಮರು. ಹೋಗ್ಲಿ ಅತ್ಲ ಹೋಗ್ಬಿಡೋಣ ಅಂತ ಹೋಗ್ತಾ ಇದ್ದೀನಿ ಲೊಕೇಶನ್ ಹತ್ರ. ಎಲ್ಲವರೋ ಅದು ಯಾವುದೋ ಪಾಪು ಬೇರೆ ಕೊಯಾ ಪಯಾ ಅಂತೈತೆ ಅಲ್ಲಿ. Are you coming ಅಂತ ಮೆಸೇಜ್ ಬೇರೆ ಅಂತೆ. ಫೋನ್ ಮಾಡಿದಾಗ ಮಾತಾಡಲ್ಲ. ಇವಾಗ are you coming ಅಂತ ಹಾಕೋರೆ. 161 ರೂಪಾಯಿ. ನೋಡೋಣ, ಹೋಗ್ಲಿ ಸುರ್ದೇನ್ಪುರ, ಹಂಗೆ ಮನೆಗೆ ಹೋಗಿ ಊಟ ಮಾಡ್ಕೊಂಬಂದ್ರಾಯ್ತು. ಟೈಮ್ 4 ಗಂಟೆ ಆಗಿದೆ, ಇನ್ನೇನು ಇಲ್ಲೆಲ್ಲೂ ಊಟನೂ ಸಿಗಲ್ಲ. ಆ ಎಗ್ ರೈಸು ಬೊಬ್ಬು ರೈಸು ತಿನ್ನಬೇಕು. ಟೇಸ್ಟಿಂಗು ಅದು ಎಲ್ಲ ಹಾಕಿರ್ತಾರೆ. ಡೈಲಿ ಎಗ್ ರೈಸ್ ಅದೆಲ್ಲ ತಿನ್ನೋದು ಚೆನ್ನಾಗಿರಲ್ಲ. ಸೊ ಅದಕ್ಕೆ ಹೋಗ್ತಾ ಇದ್ದೀನಿ ಕಸ್ಟಮರ್ನ ಪಿಕ್ ಮಾಡೋಕ್ಕೆ. ಬನ್ನಿ ಇವಾಗ ನಾವು ಮತ್ತೆ ಅದೇ ಹಿಡ್ಕೊಂಡು ಹಂಗೆ ಹಿಡ್ಕೊಳೋ ಪರಿಸ್ಥಿತಿ ಬಂದ್ಬಿಡ್ತು. ಆ ಫೋನ್ನ ಇಲ್ಲಿ ಮೌಂಟ್ ಮಾಡಿದ್ರೆ ಚಾರ್ಜ್ ಹಾಕೋಕ್ಕಾಗಲ್ಲ, ಚಾರ್ಜಿಂಗ್ ಇರೋದು ಇಲ್ಲಿ. ಸೊ ಇಲ್ಲೇ ಚಾರ್ಜ್ ಹಾಕಬೇಕು, ಚಾರ್ಜ್ ಹಾಕಿದ್ದೇ ಇರಬೇಕು, ಚಾರ್ಜ್ ತೆಗಿಯಂಗೆ ಇಲ್ಲ ಆ ಫೋನ್ನ. ಸೊ ಇನ್ನೊಂದೇನಾರು ವ್ಯವಸ್ಥೆ ಮಾಡಬೇಕು ಫೋನ್ ಇಡೋ ಥರ. ಹಿಂಗೆ ಹಿಡ್ಕೊಂಡೆಲ್ಲ ಓಡ್ಸೋಕ್ಕಾಗಲ್ಲ, ಯಾವಾಗಲೂ ಓಡ್ಸೋಕ್ಕಾಗಲ್ಲ ಹಿಂಗೇನೆ. ಸಿಟಿ ಒಳಗಡೆ ಇದ್ದಾಗೆಲ್ಲ ವೀಡಿಯೋ ಮಾಡಬೇಕು ಅಂದರೆ ಆಗಲ್ಲ. ಸೊ ಅದಕ್ಕೋಸ್ಕರ ಏನೋ ಹಾಕೋರಪ್ಪ ಮೆಸೇಜು, ಓಕೆ ಅಂತ ಹಾಕೋರೆ.
ಸೊ ಅದಕ್ಕೋಸ್ಕರ ಏನಾದ್ರು ಒಂದು ಜುಗಾಡ್ ಮಾಡಬೇಕು. ಸೊ let's try ಮಾಡೋಣ. 3.3 kilometers dude ಇನ್ನು ಪಿಕಪ್ಪು. ನೋಡಿ ನೋಡಿ ನೋಡಿ. ಓಕೆ, ಬನ್ನಿ, ಕಸ್ಟಮರ್ನ ಪಿಕ್ ಮಾಡೋಣ. 161 ರೂಪಾಯಿ ತೋರಿಸ್ತು, 161 ರೂಪಾಯಿ ಕೊಡ್ತಾರೆ ಅಷ್ಟೇ, ಅವ್ರೇನು ಜಾಸ್ತಿ ಕೊಡಲ್ಲ. 160 ರೂಪಾಯಿ ಕೊಟ್ಟರು ಕೊಟ್ಟರು ಕ್ಯಾಶ್ ಕೊಡೋರಾದರೆ. ಸೊ ಏನೂ ಮಾಡೋಕ್ಕಾಗಲ್ಲ. ಇವತ್ತೊಂದು 24 ರೂಪಾಯಿ ಕಮ್ಮಿ ಇಸ್ಕೊಂಡಿದ್ದೀನಿ. ಚೇಂಜ್ ಇಲ್ಲ, ಏನು ಮಾಡೋಣ? ಫೋನ್ಪೇನೂ ಇಲ್ಲ ಅಂದರು ಅವು ಯಾವ ಹಿಂದಿ ಹುಡುಗರು. ಸೊ ನನ್ನ ಹತ್ರನೂ ಚೇಂಜ್ ಇರಲಿಲ್ಲ. ಓಕೆ, 200 ಕೊಡು ಗುರು ಅಂದ್ಬಿಟ್ಟು ಇಸ್ಕೊಂಡೆ. ಇವನು ಯಾರು? ಇವನು ಯಾರ ಜೊತೆನೋ ಜಗಳ ಮಾಡ್ಕೊಂಡು ಹೋಯ್ತವನೆ, ಮಿರರಲ್ಲಿ ಕಾಣಿಸ್ತೈತೆ ನನಗೆ. ಹೋಗು ಅಂದರೆ ಇವನು ಯಾವನ ನೋಡ್ರಿ, ಇಂಡಿಕೇಟ್ರ್ ಹಾಕೊಂಡು ಸ್ಟ್ರೈಟ್ ಹೋದ, ಕೇರಳದವನು. ಅಕ್ಕಂದು ಇವ್ರದ್ದೆಲ್ಲ ಇದೆ. ಬಾಯಿ ಸರಿ ಇಲ್ಲ ಯಾಕೋ, ಬಂದ್ಬಿಡ್ತು ಇವತ್ತು. ಇವತ್ತು ಬಂದ್ಬಿಡ್ತು. ಅದು ಏನಕ್ಕೋ ಇಷ್ಟು ಒಳ್ಳೆ ಮೂಡಲ್ಲಿದ್ದೀನಿ ಇವತ್ತು. ಕೆಟ್ಟ ಕೆಟ್ಟದಾಗ ಕೋಪ ಬಂದಾಗೆಲ್ಲ ಹಿಂಗೆಲ್ಲ ಬೈದಿಲ್ಲ ನಾನು. ಇವತ್ತು ಒಳ್ಳೆ ಮೂಡಲ್ಲಿದ್ದೀನಿ, ಆದರೂ ಬರ್ತೈತೆ ಬಾಯಿಗೆ. ಕೂಲ್ ಡೌನ್, ಕೂಲ್ ಆಗೋಣ ಸ್ವಲ್ಪ. ಬೇಡ ಮಾತುಗಳೆಲ್ಲ ವೀಡಿಯೋದಲ್ಲಿ ಬೇಡ ಅಂತ, ಮಾತುಗಳೇ ಬೇಡ ವೀಡಿಯೋದಲ್ಲೂ ಬೇಡ, ಎಲ್ಲೂ ಬೇಡ. ಅಯ್ಯ ಯಾಕ ಅಲ್ಲಿ ಕ್ಲೋಸ್ ಆಗೈತೆ, ಮತ್ತೆ ವಾಪಸ್ ಹೊನ್ನೇನಹಳ್ಳಿಗೆ ಬರ್ಬೇಕಾ? ಓಕೆ ಓಕೆ, ಓ ಇಲ್ಲೇ ಐತೆ. ಸುಮ್ಮನೆ ಏನೋ ಕಲ್ಲೋಗಿ ರೌಂಡ್ ಹೊಡ್ಕೊಂಬರ್ಲಿ ನಾನು ರಮದ ಹತ್ರ. ಇಲ್ಲೇ ಪಾಸ್ ಆಗ್ಬಿಡೋಣ, ಕಮ್ಮಿ ಆಗುತ್ತೆ ಇನ್ನು. ಸೊ ಈ ಕಸ್ಟಮರ್ನು ಡ್ರಾಪ್ ಮಾಡಿದ್ದಾಯಿತು. 161 ರೂಪಾಯಿ ಈ ರೈಡಲ್ಲಿ ಸಿಕ್ಕಿದ್ದು ನನಗೆ. ಇದು ರ್ಯಾಪಿಡೋನೆ, ಅದು ಕ್ಯಾಶ್ ಕೊಟ್ಟರು ನೋಡಿ. ಲಾಸ್ಟ್ ರೈಡ್ 161 ಹೋಗೇ ಬಿಡ್ತಾ ಅದು, ಜಾಸ್ತಿ ಹೊತ್ತು ನಿಲ್ಲೋದಿಲ್ಲ ಅನ್ನೋದು. ಅಯ್ಯೋ, ಗೇಟ್ ಹಾಕ್ಬಿಟ್ಟಾಗು. ಶೇಟ್ ಬ್ರೋ, ಗೇಟ್ ಹಾಕ್ಬಿಟ್ಟವನೇ, ರೈಲ್ವೆ ಗೇಟ್ ಹಾಕ್ಬಿಟ್ಟವನಿ. ಬಿಟ್ಟು ಬರೋಷ್ಟ್ರೊಳಗಡೆ ಗೇಟ್ ಹಾಕವನಿ. ಹ್ಮ್, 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 ಹ್ಮ್. ನೋಡಿ, ಆಲ್ರೆಡಿ ರೈಲ್ವೆ ಗೇಟ್ ಹಾಕ್ದ, ಕಾಯ್ಕೊ ನಿಂತ್ಕೊಳ್ರಿ ಇವಾಗ ಅಂತ. ಯಾವ ಸೈಡಿಂದ ಬರುತ್ತೋ ಗೊತ್ತಿಲ್ಲ ಟ್ರೈನ್, ಈ ಸೈಡ್ ಬರುತ್ತೋ ಈ ಸೈಡ್ ಬರುತ್ತೋ, ಯಾವ ಸೈಡ್ ಆದರೂ ಬರಲಿ, ನಮ್ಮ ಪಾಡಕ್ಕೆ ನಾವು ವಿಂಡೋ ಇಳಿಸ್ಕೊಂಡು ಕೂತ್ಕೊಳ್ಳೋಣ. ಸೊ ಇಲ್ಲೇ ಸುರದೇನ್ಪುರ ಇದ್ದೀನಿ, ಮನೆಗೆ ಹೋಗ್ತಾ ಇದ್ದೀನಿ ಇವಾಗ ಊಟಕ್ಕೆ. ಮನೆಗೆ ಫೋನ್ ಮಾಡಿ ಹೇಳಿದ್ದೆ ಅಡುಗೆ ಮಾಡಿ ಬರ್ತಾಯಿದ್ದೀನಿ ಅಂತ. ಸೊ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಅಲ್ಲಿಂದ ಒಂದು ಲಾಂಗ್ ಡ್ಯೂಟಿ ಮೆಜೆಸ್ಟಿಕ್ ಗಿಜೆಸ್ಟಿಕ್ ನಮ್ಮ ಹತ್ರ ಬಿತ್ತು ಅಂದರೆ ಎತ್ಕೊಂಡು ಜುಟ್ ಆಗ್ಬಿಡ್ಬೇಕು. ಹಂಗೆ ಡ್ಯೂಟಿ ಬಿದ್ದರೆ ಇವತ್ತು ವರ್ಕೌಟ್ ಆಗೋಗುತ್ತೆ. ಅಲ್ಲಿಂದ ನಾನು ವಾಪಸ್ ಬರೋಷ್ಟ್ರೊಳಗಡೆ ನನ್ನ ಟಾರ್ಗೆಟ್ ನಾನು ಮಾಡ್ಕೊಂಬಂದ್ಬಿಡ್ತೀನಿ. ಸೊ ನೋಡೋಣ ಹೆಂಗಾಗುತ್ತೆ, ಬೀಳುತ್ತಾ ಇಲ್ಲ ಯಲಹಂಕಕ್ಕೆ ಬೀಳುತ್ತೋ ಏನೋ ಅಂತ ಯೋಚನೆ ಮಾಡೋಣ. ಟ್ರೈನ್ ಹೋಗ್ತೈತೆ ಕೊನೆಗೂ. ಟ್ರೈನ್ ಹೋದ ತಕ್ಷಣ ನಾವು ಹೋಗೋಣ.
ಹೋಯ್ತು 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 ಅಣ್ಣ, ಓಪನ್ ಮಾಡೋಣ, ಓಪನ್ ಮಾಡೋಣ, ಬೇಗ ಮಾಡೋಣ. ಸೊ ರೈಲ್ವೆ ಗೇಟ್ ಕ್ರಾಸ್ ಮಾಡ್ಕೊಂಡು ಬರ್ತಾ ಇದ್ದೆ. ಇವಾಗ ಒಬ್ಬರು ಸಿಕ್ಕರು ಸಬ್ಸ್ಕ್ರೈಬರ್. ಅವರು ಗಾಡಿ ನೋಡ್ಬಿಟ್ಟು ಏ ಯೂಟ್ಯೂಬರ್ ಅಂತ ಕೂಗಿದ್ರು. ಸೊ ಹಂಗೆ ನಿಲ್ಲಿಸ್ಬಿಟ್ಟು ಅವ್ರು ಇವಾಗ ಸ್ಟಾರ್ಟ್ ಮಾಡಿದ್ರಂತೆ ಡ್ಯೂಟಿನ. ಸೊ ಹಿಂಗಿದೆ ಅಂದರು. ಪರವಾಗಿಲ್ಲ, ಚೆನ್ನಾಗಿದೆ ಮಾಡಿ ಅಂತ ಅಂದೆ. ವೀಡಿಯೋ ಮಾಡ್ಕೊಳಕ್ಕಾಗಲ್ಲ ಗುರು ಸಬ್ಸ್ಕ್ರೈಬರ್ಸ್ ಬಂದಾಗ. ಆ್ಯಕ್ಚುಲಿ ಏನಾಗೋಗುತ್ತಾರೆ, ಆ ಟೈಮಲ್ಲಿ ನಾನು ವೀಡಿಯೋ ಮಾಡ್ತಾ ಇರೋ ಟೈಮಲ್ಲಿ ಯಾರೂ ಸಿಕ್ಕಿಲ್ಲ ನನಗೆ ಇದುವರೆಗೂ. ನಾನು ವೀಡಿಯೋ ಮಾಡ್ತಾ ಇರಲ್ಲ, ಆ ಟೈಮಲ್ಲಿ ಸಿಗ್ತಾರೆ ಬಂದು. ಸೊ ಆ ಟೈಮಲ್ಲಿ ನಾನು ವೀಡಿಯೋ ಮಾಡೋಕ್ಕಾಗಲ್ಲ. ಅಯ್ಯಯ್ಯೋ, ನಾನು ರೈಟ್ ತೊಗೊಂಬಿಟ್ನಾ, ಲೆಫ್ಟ್ ತೊಗೋಬೇಕಾಗಿ ಸುಮ್ಮನೆ ಟೋಲ್ ಕಟ್ಟಾಗುತ್ತೆ ಇವಾಗ. ಸೊ ಹಂಗಾಗುತ್ತೆ. ಸಿಕ್ಕರು ಅವ್ರು ಮಾತಾಡ್ಸಿದ್ರು. ಅಂದರೆ ಇಬ್ಬರು ಮೂವಿಂಗಲ್ಲಿದ್ವಿ. ಇನ್ನು ನಮ್ಮಿಂದೇನೋ ಗಾಡಿ ಇತ್ತು, ನನ್ನಿಂದೇನೋ ಗಾಡಿ ಇತ್ತು, ಅವರಿಂದೇನೋ ಗಾಡಿ ಇತ್ತು. ಜನ ಸ್ವಲ್ಪ ನಿಂತ್ಕೊಂಡು ಮಾತಾಡೋಕ್ಕಾಗಲಿಲ್ಲ. ಸೊ ಅಷ್ಟು ಹೇಳಿದ್ರು ಅಷ್ಟೇ, ನಾನು ಇವಾಗ ಸ್ಟಾರ್ಟ್ ಮಾಡಿದೆ ಅಂತ. ಅದಕ್ಕೆ ಆಗುತ್ತೆ ಮಾಡಿ ಮಾಡ ಇದೆ ಇವತ್ತು ಅಂತ ಅಂದೆ. ಸೊ ಖುಷಿ ಆಗುತ್ತೆ ತುಂಬ ಜನ ರೆಕಗ್ನೈಸ್ ಮಾಡಬೇಕಾದ್ರೆ. ಅಂದರೆ ನಾನೊಂದು ಇನ್ಫಾರ್ಮೇಷನ್ಗೆ ಅಂತ ಮಾಡ್ತಾಯಿದ್ದೀನಿ. ಸೊ ಕಂಡು ಹಿಡಿತಾ ಇದ್ದಾರೆ ನನ್ನನ್ನು, ಅಂದರೆ ನನ್ನ ವೀಡಿಯೋಸ್ ತಲುಪ್ತಾ ಇದೆ ಅಂತ ಖುಷಿ ಆಗುತ್ತೆ ಎಲ್ಲರಿಗೂ. ಫ್ರೆಂಡ್ಸ್, ಮನೆಗೆ ಬಂದಿದ್ದೆ ಊಟ ಮಾಡೋಣ ಅಂತ, ಊಟ ಮಾಡಿ ಕುತ್ಕೊಂಡೆ. ಸೊ ಇವಾಗ ಮಾಲ್ ಆಫ್ ಏಷ್ಯಾ ಒಂದು ಡ್ಯೂಟಿ ಬಿದ್ದಿದೆ, ನಾನ್ AC. So ಕರ್ಕೊಂಡು J7ಇಂದ ಕಸ್ಟಮರ್ನ ಪಿಕ್ ಮಾಡಿಕೊಂಡು ಹೋಗೋಣ. 400 ರೂಪಾಯಿ ತೋರಿಸ್ತಾ ಇಲ್ಲಿಂದ. ಟ್ಯಾಕ್ಸ್ ಎಲ್ಲ ಕಟ್ಟಾಗಿ ಮೋಸ್ಟ್ಲಿ ಒಂದು 370 ರೂಪಾಯಿ ಕೊಡ್ಬೋದು. ಬನ್ನಿ, ಕಸ್ಟಮರ್ನ ಪಿಕ್ ಮಾಡೋಣ ಹೋಗ್ಬಿಟ್ಟು. So friends, Mall of Asia drop ಮಾಡಿದೆ. ಎಷ್ಟು ಕೊಟ್ಟವನೆ ಅಂದರೆ ಇದಕ್ಕೆ 418 ರೂಪಾಯಿ ನನ್ನ ಕಸ್ಟಮರ್ ಹತ್ರ ಕಲೆಕ್ಟ್ ಮಾಡಿದ್ದು. ಟೋಲೆಲ್ಲ ಸೇರಿ ಅಷ್ಟೇ ಗುರು ಕೊಟ್ಟಿರೋದು ಇವನು. ಟೋಲೆಲ್ಲ ಸೇರಿ ಇನ್ನೂ ಜಾಸ್ತಿ ಕೊಡಬೇಕಲ್ವ ನನಗೆ? ನೋಡೋಣ ರೀ. 374 ರೂಪಾಯಿ ಕೊಟ್ಟವನೆ, ಪ್ಲಸ್ಸು ಟೋಲ್ 50 ರೂಪಾಯಿ. ಹ್ಞೂ, ಸರಿ ಹೋಯ್ತು ಅವನ ಲೆಕ್ಕದ ಪ್ರಕಾರ ಅದು. ಮತ್ತು ಮಾಲ್ ಆಫ್ ಏಷ್ಯಾಯಿಂದನೇ ಯಲಹಂಕ ಯಾವುದೋ ಬಿತ್ತು. ಹಿಂಗೆ ಯೂಟರ್ನ್ ಹೊಡಿಯೋದು ಇವಾಗ. ಇನ್ನೊಂದು ಯಾವುದೋ ಸಿಕ್ತು. ಸೊ ಮೋಸ್ಟ್ಲಿ ಇದು ಇದ್ರ ಹತ್ರ ಇರಬೇಕು. ಅದ್ರ ಹತ್ರ ಅಂದರೆ ಅವಲಹಳ್ಳಿ ಹತ್ರ, CRPF ಹತ್ರ ನೋಡಿ ಪಿಕ್ ಮಾಡಿದ್ದೀನಿ. ಸೊ ಹೋಗ್ತಾಯಿದ್ದೀನಿ ಕಸ್ಟಮರ್ನ ಪಿಕ್ ಮಾಡೋಕ್ಕೆ. ಬಾಯ್ ಫ್ರೆಂಡ್ಸ್, ಲಾಸ್ಟ್ ಡ್ಯೂಟಿ ಅದು ಡ್ರಾಪ್ ಮಾಡಿದ್ದು ಬಂದ್ಬಿಟ್ಟು ಮಾಲ್ ಆಫ್ ಏಷ್ಯಾಯಿಂದ CRPF ಹತ್ರ 185 ರೂಪಾಯಿ ಕೊಟ್ಟಿದ್ದಾನೆ. ಸೊ ಆವಾಗಲೇ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾವುದೋ ಕಾಲಲ್ಲಿದ್ದೆ, ಅದಕ್ಕೋಸ್ಕರ ಇವಾಗ ಮಾಡ್ತಾಯಿದ್ದೀನಿ. ಅಲ್ಲಿ ಒಳಗಡೆ ಕೂತಿದ್ದೆ, ಅಲ್ಲಿ ಯಾವುದೋ ಬೀಳಿಲ್ಲ ಅಂದ್ಬಿಟ್ಟು ತಂದು ಇವಾಗ ನಾಗೇನಹಳ್ಳಿ ಹತ್ರ ಮೇನ್ ರೋಡ್ಗೆ ಹಾಕಿದ್ದೀನಿ.